ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಒಂದು ಚಿಕ್ಕ ಕತೆ ಹೇಳಿ ಇವತ್ತಿನ ಟಾಪಿಕ್ ಶುರು ಮಾಡ್ತೀನಿ. ಒಬ್ಳು ಇಟಲಿ ರಾಣಿ ಇದ್ಲು. ಆ ರಾಣಿಗೆ ಇಬ್ರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ರಾಣಿಗೆ ಗಂಡು ಮಗನನ್ನ ಯುವರಾಜನನ್ನಾಗಿ ಮಾಡಬೇಕು ಅನ್ನೋ ಆಸೆ. ಆದ್ರೆ ಆತ ಯುವರಾಜ ಆಗೋ ಒಂದೇ ಒಂದು ಅರ್ಹತೆ ಹಾಗೂ ಯೋಗ್ಯತೆ ಅವನಿಗಿರ್ಲಿಲ್ಲ. ಎಷ್ಟೇ ತಯಾರಿ ಮಾಡಿದ್ರೂ ಕೂಡ ಆತ ವಿಫಲನಾಗ್ತಾನೇ ಇದ್ದ. ಹೀಗಿರುವಾಗ ಮುಂದೆ ದಾರಿ ಏನು? ರಾಜ್ಯವನ್ನ ಕಾಪಾಡೋರು ಯಾರು? ಇರೋದು ಒಂದೇ ದಾರಿ, ಅದು ರಾಣಿಯ ಮಗಳು. ಮಗಳಿಗೆ ರಾಜ್ಯಭಾರವನ್ನ ಕೊಡ್ಬೇಕು ಅಷ್ಟೇ. ಆದ್ರೆ ಅದು ರಾಣಿಗೆ ಇಷ್ಟ ಇಲ್ಲ. ರಾಣಿಗೆ ಮಗನ ಕೈಗೆ ರಾಜ್ಯ ಕೊಡ್ಬೇಕು ಅನ್ನೋ ಆಸೆ. ಆತ ಯುವರಾಜ ಆದ್ರೆ ರಾಜ್ಯ ಸರ್ವನಾಶ ಆಗತ್ತೆ ಅನ್ನೋ ಭಯ ಜನರದ್ದು. ಈಗ ಹೇಳಿ, ಏನಾಗಬಹುದು? ಮಗನಿಗೆ ರಾಜ್ಯಭಾರ ಕೊಟ್ಟು ರಾಜ್ಯವನ್ನ ಸರ್ವನಾಶ ಮಾಡ್ತಾರಾ? ಅಥವಾ ಮಗಳಿಗೆ ಒಂದು ಅವಕಾಶ ಕೊಟ್ಟು ನೋಡ್ತಾರಾ? ಅಥವಾ ಯಾರೋ ಮೂರನೆಯವರ ಕೈಗೆ ರಾಜ್ಯ ಕೊಟ್ಟು ಕೈ ತೊಳ್ಕೊತಾರಾ? ಯೋಚನೆ ಮಾಡಿ. ಈ ವಿಡಿಯೋ ಮುಗಿಯೋ ಹೊತ್ತಿಗೆ ಉತ್ತರ ಗೊತ್ತಾಗಬಹುದು. rahulgandhi ವರ್ಸಸ್ ಮಮತಾ ಬ್ಯಾನರ್ಜಿ, ಹೀಗೊಂದು ಹೊಸ ಕತೆ ಶುರುವಾಗಿದೆ. ಪ್ರಧಾನಿ ಮೋದಿಯನ್ನ ಭೇಟಿಯಾದ ದೀದಿ rahulgandhiಯ ಮೇಲೆ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸ್ತಿದ್ದಾರೆ. ಒಂದಲ್ಲ, ಮೂರ್ಮೂರು ಬಾಣಗಳನ್ನ ಮಮತಾ ಬ್ಯಾನರ್ಜಿ ರಾಹುಲ್ ಕಡೆ ಬಿಟ್ಟಿದ್ದಾರೆ. ಆ ಬಾಣಗಳು ಇಂಡಿಯಾ ಮೈತ್ರಿಕೂಟವನ್ನೇ ಛಿದ್ರ ಛಿದ್ರ ಮಾಡತ್ತಾ, ಅಥವಾ congress ಪಕ್ಷವನ್ನ ಸರ್ವನಾಶ ಮಾಡತ್ತಾ, ಅಥವಾ rahulgandhiಯ ರಾಜಕೀಯ ಭವಿಷ್ಯವನ್ನೇ ಮುಗಿಸ್ಬಿಡತ್ತಾ ಅನ್ನೋದು ಸಸ್ಪೆನ್ಸ್. ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಹುಲ್ ಮೇಲೆ ದೀದಿ ಮೂರು ಮೂರು ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸ್ತಾರೆ. ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಮಮತಾ ಬ್ಯಾನರ್ಜಿ ಒಂದು ಅಭಿಪ್ರಾಯ ನೀಡ್ತಾರೆ. rahulgandhiಯ ಬದಲು mallikarjunkharge ಅವರೇ ಪ್ರಧಾನಿ ಅಭ್ಯರ್ಥಿ ಆಗ್ಲಿ ಅನ್ನೋದನ್ನ ಸಭೆಯಲ್ಲಿ ದೀದಿ ಹೇಳಿದ್ರು. ಅದನ್ ಕೇಳಿ ಖರ್ಗೆ ಸಾಹೇಬ್ರೆ ಶಾಕ್ ಆಗ್ಬಿಟ್ರು. ಇನ್ನೂ ದೊಡ್ಡ ಶಾಕ್ ಏನಂದ್ರೆ, ದೀದಿಯ ಆ ಅಭಿಪ್ರಾಯಕ್ಕೆ ಕೇಜ್ರಿವಾಲ್ ಸೇರಿದಂತೆ ಹನ್ನೆರಡು ಪಕ್ಷಗಳು ಕೂಡ ಖರ್ಗೆಯೇ ಪ್ರಧಾನಿ ಅಭ್ಯರ್ಥಿ ಆಗ್ಲಿ ಅಂತ ಹೇಳಿಕೆ ಕೊಡ್ತಾರೆ. ಖರ್ಗೆ ವರ್ಸಸ್ ಮೋದಿ ಅನ್ನೋದು ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಾರೀ ಸದ್ದು ಮಾಡ್ತಿರೋ ಟಾಪಿಕ್. ದೀದಿ ಈ ಬಾಣ ಬಿಟ್ಟಿದ್ದು ನೇರವಾಗಿ rahulgandhiಯ ಮೇಲೆ. ರಾಹುಲ್ ಎರಡೆರಡು ಬಾರಿ ಪ್ರಧಾನಿ ಅಭ್ಯರ್ಥಿಯಾಗಿ ಫೇಲ್ ಆಗಿದ್ದ ಅವರಿಗೆ ಮತ್ತೆ ಶಾಕ್ ಕೊಟ್ಟಿದ್ದು ದೀದಿ.
mallikarjunkharge ಅವರು ಗಾಂಧಿ ಕುಟುಂಬಕ್ಕೆ ನಿಷ್ಠೆ ತೋರುವಂತಹ ರಾಜಕಾರಣಿ. ಅವರು ಅದನ್ನ ಒಪ್ಕೊಳ್ಳೋದಿಲ್ಲ. ಚುನಾವಣೆಯ ಫಲಿತಾಂಶ ನಂತರ ನೋಡೋಣ ಅಂತ ಹೇಳ್ತಾರೆ. ಮಮತಾ ಬ್ಯಾನರ್ಜಿಗೆ ರಾಹುಲ್ ಮೇಲೆ ಅದೇನ್ ಸಿಟ್ಟಿದೆಯೋ ಗೊತ್ತಿಲ್ಲಪ್ಪ. ಇದಾದ ನಂತರ ಮತ್ತೆ ರಾಹುಲನ್ನ ಟಾರ್ಗೆಟ್ ಮಾಡ್ತಾರೆ. ಉಪರಾಷ್ಟ್ರಪತಿಗಳಾದ ಜಗದೀಪ್ ಧನಕರ್ ಅವರನ್ನ ಅಣಕಿಸಿ ವಿಡಿಯೋ ಮಾಡುವಾಗ rahulgandhi ವಿಡಿಯೋ ಮಾಡಿದ್ದು ತಪ್ಪು ಅನ್ನೋ ರೀತಿ ಹೇಳಿಕೆ ಕೊಡ್ತಾರೆ. ಅಂದ್ರೆ ಪ್ರಧಾನಿ ಅಭ್ಯರ್ಥಿ ಆಗ್ಬೇಕು ಅಂದ್ಕೊಂಡವರಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ ಅನ್ನೋದು ಅದರ ಅರ್ಥ. ಈ ಎರಡೂ ಬಾಣಗಳನ್ನ ನೇರವಾಗಿ ರಾಹುಲ್ ಮೇಲೆ ಪ್ರಯೋಗಿಸಿದ ದೀದಿ ನಂತರ ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರೆ. ಮೋದಿ ವಿರುದ್ಧ ವಾರಣಾಸಿಯಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಬೇಕು ಅನ್ನೋದಾಗಿ. ಮೋದಿಯನ್ನ ಎದುರಿಸೋ ಸಾಮರ್ಥ್ಯ ರಾಹುಲ್ ಗಾಂಧಿಗಿಂತ ಪ್ರಿಯಾಂಕಾ ಗಾಂಧಿಗೆ ಇದೆ ಅನ್ನೋದು ದೀದಿ ಮಾತಿನ ಒಳ ಅರ್ಥ. ಇಲ್ಲಿ ಒಂದು ಸ್ಪಷ್ಟ, rahulgandhi ಹಾಗೂ ಪ್ರಿಯಾಂಕಾ ಗಾಂಧಿ ನಡುವೆ ಏನೋ ಸರಿ ಇಲ್ಲ. congress ರಾಹುಲ್ ಹಾಗೂ ಪ್ರಿಯಾಂಕಾ ಅನ್ನೋ ಎರಡು ಬಣಗಳಾಗಿದೆ. ಅದರಲ್ಲಿ ದೀದಿ ಪ್ರಿಯಾಂಕಾ ಗಾಂಧಿಯ ಬಣ. ಹೀಗಾಗಿ ಮಮತಾ ಬ್ಯಾನರ್ಜಿ ಬಾಯಲ್ಲಿ ಈ ರೀತಿಯ ಹೇಳಿಕೆಯನ್ನ ಪ್ರಿಯಾಂಕಾ ಗಾಂಧಿಯೇ ಹೇಳಿಸ್ತಿದಾರಾ ಅನ್ನೋ ಅನುಮಾನವೂ ಇದೆ. ಸೋನಿಯಾ ಗಾಂಧಿಗೆ ಮಗನನ್ನ ಪ್ರಧಾನಿ ಮಾಡಬೇಕು ಅನ್ನೋದು ಆಸೆ. ಆದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಸಾಕಷ್ಟು ನಾಯಕರಿಗೆ ರಾಹುಲ್ ಮೇಲೆ ನಂಬಿಕೆ ಇಲ್ಲ. ಪ್ರಿಯಾಂಕಾ ಗಾಂಧಿಗೆ ಚಾನ್ಸ್ ಕೊಟ್ಟು ನೋಡಬಹುದು ಅನ್ನೋ ಅಭಿಪ್ರಾಯ ಇದೆ. ಇಲ್ಲಿ ಮಮತಾ ಬ್ಯಾನರ್ಜಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದಾರೆ. ಮೊದಲನೇದಾಗಿ ಇಂಡಿಯಾ ಮೈತ್ರಿಕೂಟವನ್ನ ಒಡೆದು ಚೂರ್ಚೂರ್ ಮಾಡಿದ್ದಾರೆ. ಎರಡನೇದಾಗಿ ಪ್ರಿಯಾಂಕಾ ಗಾಂಧಿ congress ಪಕ್ಷವನ್ನ ಟೇಕ್ ಓವರ್ ಮಾಡಿದ್ರೆ ಕೈ ಜೋಡಿಸ್ತೀವಿ ಅನ್ನೋ ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮೋದಿ ಪರವಾಗಿ ಯಾರಿಗೂ ತಿಳಿಯದಂತೆ ಬ್ಯಾಟ್ ಕೂಡ ಬೀಸಿದ್ದಾರೆ. ದೀದಿ ಇಂಡಿಯಾ ಮೈತ್ರಿಕೂಟವನ್ನ ಒಡೆಯೋದಕ್ಕೆ ಈ ಹೇಳಿಕೆಗಳನ್ನ ಕೊಟ್ರ? ಮೋದಿ ಅಥವಾ ಬಿಜೆಪಿಯ ರಾ ಏಜೆಂಟ್ ಆಗಿ ಮಮತಾ ಬ್ಯಾನರ್ಜಿ ಇಂಡಿ ಮೈತ್ರಿಕೂಟದಲ್ಲಿ ಇದಾರಾ ಅನ್ನೋ ಅನುಮಾನ ಕೂಡ ಬರ್ತಿದೆ. ಇದೆಲ್ಲದರ ನಂತರ congress ಯಾವ ಪ್ಲಾನ್ ಮೂವ್ ಮಾಡತ್ತೆ ಅನ್ನೋದು ಯಕ್ಷ ಪ್ರಶ್ನೆ. ನಾನ್ ಮೊದಲು ಒಂದು ಕತೆ ಹೇಳಿದ್ನಲ್ವಾ, ಆ ಕತೆಗೆ ಈಗೇನಾದ್ರೂ ಉತ್ತರ ಗೊತ್ತಾದ್ರೆ ಕಮೆಂಟ್ ಮಾಡಿ. ಈ ಕಾರ್ಯಕ್ರಮ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.